ಕೊಡದರ ಬಿಡುದಿಲ್ಲ ನಿನ್ನ.
ಕಣ್ಣು ಆಡಿದ್ರ ಬಿಟ್ಟ ನನ್ನ ಹುಡುಗ.
ಏ ಸುಮ್ಮ ಹೋಗ,
ಗಪ್ ಹೋಗ ಅಣ್ಣ.
ಹಡಿಯ ಬ್ಯಾಡ ಕಣ್ಣ, ಹುಡುಗಿ ಬ್ಯಾಡ ಹೋಗ ಸುಮ್ಮನ. ಹಡಿಯ ಬ್ಯಾಡ ಕಣ್ಣ, ಗೆಳತಿ ಬ್ಯಾಡ ಹೋಗ ಸೋಮಾನ.
ಹೋಗ
ಸುಮ್ಮ ಹೋಗ.
ಬಡಿಯ ಬ್ಯಾಡ ಕಳ್ಳ ಹುಡುಗಿ ಬ್ಯಾಡೋಗ ಸುಮ್ಮನ. ಬಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪೋಗ ಸುಮ್ಮನ.
ಹಾಡಿಕೆ ಕೊಡಿಸರ ದೇನ ಎಬ್ಬರಿಗೆ ಹತ್ತದ ಕನಪನ.
ಕುಡ್ಸ್ಯಾರ ಏದೇಲ ಇಬ್ಬರಿಗೆ ಹತ್ತಲೆ ಕನಪಾನ.
ಏ ಮಾಡ ಬ್ಯಾಡ ಕವನ, ನನ್ನ ಜೋಡ ಆಗುದಿಲ್ಲ ನೇಮ.
ಹುಡುಗಿ ಮಾಡಬ್ಯಾಡ ಕದನ, ನನ್ನ ಜೋಡಿ ಆಗೋದಿಲ್ಲ ನೀನು.
ಏ ನನ್ನ ಜೋಡ ತಂದಾರ ಕರಿ ಮಾರಿ ಹೆಣ್ಣ. ನನ್ನ ಜೋಡ ತಂದಾರ ಕರಿ ಮಾರಿ ಹೆಣ್ಣ. ಎಲ್ಲೆಂದ ತಂದಿರಪ್ಪ, ಎಲ್ಲೆಂದ ತಂದಿರಪ್ಪ ಈ ಹುಡುಗಿಯನ.
ವಿಜಯನಗರ ವಿಜಯನಗರ
ಸುಮ್ಮ ಹೋಗ,
ಚಕ್ಕಡಿ ಚಕ್ಕಡಿ ಚಕ್ಕಡಿ.
ಹಡಿಯ ಬ್ಯಾಡ ಕನ್ನ, ಗೆಳತಿ ಬ್ಯಾಡ ಹೋಗ ಸೋಮಾನ. ಬ್ಯಾಡ ಕನ್ನ, ಹುಡುಗಿ ಬ್ಯಾಡ ಹೋಗ ಸೋಮಾನ. ಹುಡುಗಿ ಯಾಕೆ ನನ್ನ ಕನ್ನ?
ಹುಡುಗಿ ಗಪ್ಪಾಗ ಸುಮ್ಮನ.
ಕೇಳ್ರಿ ಒಂದನೊಂದು ದಿನ ಸತಿಪತಿ ಹೋಗಿದ್ರು ಆರಾಮ.
ಒಂದಲ್ಲೊಂದು ದೇಲ ಸತಿಪತಿ ಹೋಗಿದ್ರು ಆರ್ಯಾಣ.
ಶಿವ ಪಾರ್ವತಿ ಜೋಡಿಗೆ ಕುಂತಿದ್ರು ಆ ದಿನ.
ಶಿವ ಪಾರ್ವತಿ ತಾಳ ಜೋಡಿಲಿ ಕೂತಿದ್ರು ಆರ್ಯಾಣ.
ಪಾರ್ವತಿಗ ಅವಾಗ ಎತ್ತ ಕರಿಬನ, ಪಾರ್ವತಿಗಾವಾಗ ಎತ್ತ ಕರಿಬನ ಕಾಯಕ ದೇವಿ ಅಂತ ಕರಿತಿದ್ರೆ ನಿನ್ನ.
ಏ ಕಂಟ್ಯಾಗಿಡ ಕರಿಯವ.
ಏ ಮೂಕನಾಗಬೇಕು ಜಗದೊಳ ಜಾಕಾಗಿರಬೇಕು, ಮೂಕನಾಗಬೇಕು ಜಗದಾಗ ಜಾಕಾಗಿರಬೇಕು. ಪಾರ್ವತಿಗಂತಾನ ಎಷ್ಟರ ಕರ್ರಗದಿಯ ನೀನ,
ಪಾರ್ವತಿಗಂತಾಳ ಎತ್ತರ ಕರಗದಿಯ ನೀಲ.
ಏ ಶಟ್ಟ ಆಗ್ಯಾವತಾನ ತಪ್ಪ ಮಾಡ ಕೊಂಟಾಳ್ರಿ ಆರ್ಯಾನ.
ಪಾರ್ವತಿ ಸಿದ್ಧ ಎಳತಾಳ ತಪ್ಪ ಮಾಡ ಪಟಾಳ ಆರ್ಯಾನ.
ಏ ಸಿಟ್ಟಿನ ಅಂದಿಲ್ಲ ಪಾರ್ವತಿ ನಾನ, ಅಂದಿಲ್ಲ ಪಾರ್ವತಿ ನಾನ, ತಪ್ಪ ಮಾಡಲಕ್ಕ ಹೋಗಬೇಡ ನೀನ. ನಮ್ಮಪ್ಪ ಹೋಗ್ಬೇಡ ಅಂದ್ರು ಹಠ ತೊಟ್ಟು ಹೋಗು ಹೆಣ್ಮಕ್ಳು ಇವರು.
ಹೌದೌದು.
ಯಾಕಂದ್ರೆ ಮೊದ್ಲು ಹೆಣ್ಮಕ್ಳು ಮೂಗಿನ ಮೇಲೆ ಸಿಟ್ಟಪ್ಪ, ಇವ್ರಿಗೆ ಕಾರಕ್ಕೆ ಸಹಿತ ಅನ್ನುವಂಗಿಲ್ಲ.
ಹಾ ಹಾ ಇವ್ರದ್ದು ಇಲ್ಲೇ ಇರ್ತೈತಿ. ಹತ್ರ ಹತ್ರ ಆಧಾರ್ ಕಾರ್ಡ್ ತಗೊಂಡ್.
ಹಾ, ಮೊದಲ ಪ್ರಿಯವಾಗಿಲ್ಲ.
ಹಾ ಗಪ್ಪ ಹೋಗ.
ಏ ಸುಮ್ಮ ಹೋಗ ತಪ್ಪ ಹೋಗ, ಅಡಿಯ ಬ್ಯಾಡ ಕಣ್ಣ ಹೊರಗೆ ಬ್ಯಾಡ ಹೋಗ ಸೋಮ, ಅಡಿಯ ಬ್ಯಾಡ ಕಣ್ಣ ಹೊರಗೆ ಬ್ಯಾಡ ಹೋಗ ಸೋಮ.
ಬಿಡೋದಿಲ್ಲ ಹೊಡಿಯ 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 ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮಾನ. ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪಾಗ ಸುಮ್ಮಾನ.
ನನ್ನ ಮಾತು ಕೇಳಲಿಲ್ಲ ನೇನ, ತಪ್ಪ ಮಾಡಕ್ ಹೋಗೈತಿ ಆರ್ಯಾಣ.
ಕೇಳಲಿಲ್ಲ ತಪ್ಪ ಮಾಡಕ್ ಹೋಗಿದ್ದೀಯ ಯಾನ.
ನಿನ್ನ ಭಕ್ತಿಗೆ ಮೆಚ್ಚಾನ ಬ್ರಹ್ಮದೇವರ ಓಡಿ ಬಂದಾನ.
ಭಕ್ತಿಗೆ ಮೆಟ್ಟಾಲ ಬ್ರಹ್ಮದೇವರ ಓಡಿ ಬಂದಾನ.
ಏ ಯಾಕೆ ಬೇಕಿಂತ ತಪ್ಪ ಮಾಡತ್ತಿ ನೀನ?
ಪಾರ್ವತ ದೇವಿನ ಪಾರ್ವತ ದೇವಿನ ಬ್ರಹ್ಮ ಕೇಳ್ತಾನ. ಯಾಕಂದ್ರ ಪಾರ್ವತ ದೇವಿಗೆ ಕರಿ ಬಂದಿದ್ದಕ್ಕಾಗಿ ಕಾಳಿಕಾದೇವಿ ಅಂತ ಕರೀತಿದ್ರು.
ಯಾಕ್ರಿಪ್ಪ? ಕರಿತಿದ್ದಾರ.
ಒಂದಾನೊಂದು ಸಮಯಕ್ಕೆ ಶಿವ ಪಾರ್ವತಿ ಹೋಗಿ ಅರಣ್ಯದಾಗ ಮಾತು ಹೇಳ್ಕೊತ ಕುಂತಿದ್ರು.
ಹಾ, ಹೌದಾ?
ಮಾತಾಡ್ತಾ ಮಾತಾಡ್ತಾ ಪರಮಾತ್ಮ ಪಾರ್ವತಿಗಂದ, ಎಟ್ಟರ ಕರಗದಿ ಅಂದವು.
ಏನಂತ? ಹಾ, ಗೊತ್ತಾಗ್ಲಿಲ್ಲ ನನಗೆ.
ಅಟ್ಟ ಅನ್ನೋದು ಅಟ್ಟೆ ತಳ ಸಿಟ್ಟು ಬತ್ತ ಪಾರ್ವತಿ, ನನಗ್ಯಾಕೆ ಕರಗತ್ತೀನಿ?
ಹಾ, ಏನ್ ಮಾಡ್ತ? ಹಾ
ಲಗ್ನ ಮಾಡ್ಕೊಳ್ಳಾಗ ನಾ ಕರಗಿದ್ದೆ ನಿನಗೆ ಗೊತ್ತಾಗ್ಲಿಲ್ಲನ?
ಹಾ, ಹೌದೌದು.
ಈಗ ಕೇಳಕತ್ತಿ ನಾ ಕರಗದಿ ಅಂತೇಳಿ. ನನಗೆ ನೀ ಕರಗಂದಿ ಅಂದ ಬಳಕ ಈ ಕರಿ ಬಣ್ಣ ನನಗೆ ಬೇಡ, ನಾ ಪರ್ವತಕ್ಕೆ ಹೋಗಿ ತಪ್ಪ ಮಾಡಿ ಬಂಗಾರ ಬಣ್ಣ ಪಡ್ಕೊಂಡು ನಿನ್ನ ಹತ್ರ ಬರ್ತಾನ, ಅಲ್ಲೇ ತಕ ನಿನ್ನ ಹತ್ರ ಬರುದಿಲ್ಲ ಅಂದ್ರೆ ಪಾರ್ವತಿ.
ಏನ್ ಮಾಡ್ಬೇಕ? ಹಾ, ಅದ ತಕ ನಿಂತಕ್ ಬರಂಗಿಲ್ಲ ಅಂತ. ಹೌದೌದು.
ನಮ್ಮಪ್ಪ ಹೇಳ್ದ, ಯಾಕೆ ಸಿಟ್ಟು ಮಾಡ್ಕೋತಿ?
ಏನಂತ? ಹಾ,
ಗಂಡನ್ನ ಹೆಂಡತಿ ಅಂದ ಬಳಕ ಒಂದು ಮಾತು ಹೋಗ್ಕತಿ, ಒಂದು ಮಾತು ಬರ್ತೈತಿ.
ಬರ್ತೈತಿ.
ಸೋಮ ಚೇಷ್ಟ ಮಾಡಿ ನೀ ಕರಗದಿ ಅಂತೇಳಿ ಆಟಕ ಸಿಟ್ಟು ಮಾಡೋದು ಆ ಪಾರ್ವತಿ ಅಂದಾವು.
ಸುಮ್ಮನೆ ನಗ್ಚಾರಿಕೆ ಬೇಡಲ್ಲ. ಹಾ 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 ಹಾ,
ಏ ಇಲ್ಲ, ಆ ಹೋಯ್ಕಂದ್ರ ಹೋಯ್ಕಂದ್ರು ನಮ್ಮಪ್ಪ ಹೋಗಂದ. ನಿಮ್ಮವ್ವ ಹೋಗಿ ಪಾರ್ವತಿ ದೇವಿ ತಪಸ್ಸು ಮಾಡ್ಲಕತ್ರು.
ಹೌದೌದು.
ಆಕಿ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಬಂದು ಕೇಳಿದ, ಯಾಕೆ ತಾಯಿ ಇಂಥ ಘೋರವಾಗಿ ತಪಸ್ಸು ಮಾಡಕತ್ತಿ?
ಏನ್ ಕೇಳಿದ? ಹಾ, ನಿನಗೆ ಏನ್ ಬೇಕಾಗೈತಿ?
ಏನ್ ಮಾಡೋ ಬೇಕಾಗೈತಿ?
ಹಾ ಹಾ
ಹೊಟ್ಟೆ ಕೂಳು ತಿನ್ನುವಲ್ಲಿ, ಕಣ್ಣಿಗೆ ನಿದ್ದೆ ಮಾಡುವಲ್ಲಿ, ನೀರು ಕುಡಿಯುವಲ್ಲಿ, ಎಂತ ತಪಸ್ಸು ಮಾಡ್ಲಕತ್ತಿ, ಏನ್ ಬೇಕಾಗಿತ್ತು ಅಂದವು.
ಹಾ, ಹೌದೌದು. ಹೌದಾ?
ಅವಾಗ ಹೇಳ್ತಾಳ ಪಾರ್ವತಿ ದೇವಿ, ನನಗ ಕರಿ ಬಣ್ಣದಕ್ಕಾಗಿ ನನ್ನ ಗಂಡ ನನ್ನ ಕರ್ಗದಿ ಅನ್ನತಾನ, ನನಗೆ ಕರಿ ಬಣ್ಣ ಹೋಗಿ ಬಂಗಾರ ಬಣ್ಣ ಬೇಕಾಗತ್ತಿ ಅಂದ.
ಏನಂತ? ಹಾ ಹಾ, ಕರಿ. ಹಾ, ನನ್ನ ಗಂಡ ಕರೆಯವ ಕರೆಯವ ಅನ್ನತ್ತ
ಹಾ, ಹೆಂಗ ಪಾರ್ವತ ದೇವಿ ಹೆಂಗ ಪರಮಾತ್ಮ ಬ್ರಹ್ಮದೇವತ ಬಿಡ್ಕೊಂಡು ನಮ್ಮಪ್ಪ ಹೆಂಗ ಬಂಗಾರ ಬಣ್ಣ ಕೊಟ್ಟ ಹೆಂಗ ಕೇಳು.
ಹೇಗೆ? ಹಾ, ಹೆಂಗ್ ಕೊಟ್ಟ ಹೇಳ್ರಿಪ್ಪ.
ನನ್ನ ಗಂಡ ಶಿವನ ಕರ್ರಗದಿಯ ಅನತಾನ,
ನನ್ನ ಗಂಡ ಶಿವನ ನನಗ ಕರ್ರಗಂದಾನ,
ಬಂಗಾರದ ಬಣ್ಣ ನನಗ ಕೊಡಬೇಕಪ್ಪ ನೀನ.
ಬಂಗಾರದ ಬಣ್ಣ ನನಗ ಕೊಡಬೇಕಪ್ಪ ನೀನ.
ಬಂಗಾರ ಬಣ್ಣ ಬಂಗಾರ ಬಣ್ಣ ಪಾರ್ವತ ದೇವಿ ಅಂತ ಪಾರ್ವತ ದೇವಿ ಅಂತ ಕರೆದಾರ ನಿನ್ನ.
ಆ ಕರೆಯವತ್ತ ಕರೆದ ನಾ ಪಾರ್ವತಿ ಅಂತ ಕರೆದಾರ ನೀನು.
ಏ ಹೊಡೆಯ ಬ್ಯಾಡ ಕಣ್ಣ ಗೆಳತಿ ಬ್ಯಾಡ,
ಮಾನ
ಹೊಡೆಯ ಬ್ಯಾಡ ಕಣ್ಣ ಹೊಡಗಿ.
ಬಡಿಯ ಬಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮಾನ, ಬಡಿಯ ಬ್ಯಾಡ ಕಲ್ಲ ಹುಡುಗಿ ತಪ್ಪಾಗ ಸುಮ್ಮನ.
ನನ್ನಿಂದ ಬಣ್ಣ ಪಡಕ್ಕೆ ನೇಣ ಹಚ್ಚಂದ್ರ ಬಿಡುವುದಿಲ್ಲ ನಿನ್ನ.
ಬಣ್ಣ ಪಡವಕ್ಕೆ ನೀನ ಹೆಚ್ಚಂದ್ರ ಬಿಡುವುದಿಲ್ಲ ನಾನ.
ಏ ಬ್ರಹ್ಮ ದೇವರ ತಾನ ಬಂಗಾರ ಬಣ್ಣ ಪಟ್ಟಾನ ಕೇಳ ನೀನ.
ಬ್ರಹ್ಮ ದೇವರ ತಾನ ಈಕಿಗೆ ಪಟ್ಟಣ ಕೆಳಬಣ್ಣ.
ಏ ತಿಳಿಯಲಾರದೆ ಮಾಡಬೇಡ ಕದನ, ತಿಳಿಯಲಾರದೆ ಮಾಡಬೇಡ ಕದನ. ನನ್ನಿಂದ ಬಂಗಾರ ಬಣ್ಣ, ನನ್ನಿಂದ ಬಂಗಾರ ಬಣ್ಣ ಪಡೆದಕ್ಕೆ ನೀನ. ಏ ಮುಖನಾಗದೆ ಮುಖನಾಗಬೇಕು. ಸುಂದರ ಐತೆ ನನ್ನ ಸ್ಥಾನ, ರಾಮಲಿಂಗ ಮಾಡುವೆ ಶರಣ.
ಐತೆ ನನ್ನ ಸ್ಥಾನ, ರಾಮಲಿಂಗ ಮಾಡುವೆನ ಶರಣ.
ಐತೆ ನನ್ನ ಸ್ಥಾನ, ತಾಯಿ ಲಕ್ಷ್ಮಿಗೆ ಮಾಡು ಶರಣ.
ಐತೆ ನನ್ನ ಸ್ಥಾನ, ಮಾಡುವೆನ ಶರಣ.
ಏ ಕೈಗಾರ ಬಸಮ್ಮ ಬರುತ್ತಾಳ ಕವನ. ಕೈಗಾರ ಬಸಮ್ಮ ಬರುತ್ತಾಳ ಕವನ. ವೈರಿಯ ಬ್ಯಾಯಿಗೆ ಕೊಡದಂಗ ಬಾಣ.
ಡಿಸಮ್ಮ ಡಿಸಮ್ಮ.
ಏ ಮುಖನಾಗಬೇಕು, ಮುಖನಾಗಬೇಕು, ಜಗದ.